W no ಬ್ಯಾರೆ. ಆ KNOW no ಏನದ? ಅದು ಕಣೋ, ಕಾಣೋ, ನೋಡು, ತಿಳ್ಕೊಳ್ಳೋ ಅಂತಂಬುವಂಥ ನೋ. ಈ ನೋ ತಿಳಿಲಿಲ್ಲ ಅಂದ್ರೆ ಏನಾಗ್ತದಲ್ಲ ನಿಮ್ಗೆ ನೋವು. ಆ ನೋ, ಈ ನೋವಿನೊಳಗಿಂದ ಆ ನೋವು ಕಡೆಗೆ ಈ ಕಣ್ಣು ತೆರೆಯೋದು ಈ ಕವಿತೆಗಳಲ್ಲಿ ಬಹಳ ಅವಶ್ಯವಾದ ಮಾತು. ಇರೋ ಎರಡು ಕಣ್ಣಿಗೆ ಮತ್ತೆರಡು ಕಣ್ಣು ಬೇಕು. ಎರಡು ಕಣ್ಣಿಗೆ ಎರಡು ಕಣ್ಣದನ್ನು ಕೂಡಿದಾಗ ಆ ನಾಲ್ಕು ಕಣ್ಣು ಏನಾಗ್ತಾವಲ್ಲ, ಆ ನಾಲ್ಕು ಕಣ್ಣಿನ ನರಕಿರ್ತದ ಐದರ ಬೀಜ. ಅದನ್ನು ಇವತ್ತಿನ ದಿವಸ ತಿಳಿಸ್ಕೊಡ್ಬೇಕು ಅಂತದ್ದು. 44 ಕವಿತೆಯುಳ್ಳ ನಾಕು ತಂತಿಯೊಳಗೆ ನಾಲ್ಕ ಕವಿತಾ ಅಂತ ಇದ್ದೇನೆ. ಅವು ಒಂದಕ್ಕೊಂದು ಹೊಂದಿಸ್ಕೊಂಡು ತಿಳ್ಕೊಬೇಕು ನೀವು. ನೋ do ಅಂದ್ರೆ ನೋ ಬೇರೆ ಕಡೆ ಮಾಡ್ತೀರಿ, ಡೂ ಬೇರೆ ಕಡೆ ಮಾಡ್ತೀರಿ. ಮಾಡ್ರಿ, ಏನಡ್ಡಿಲ್ಲ. ನಾ ಮುಂಚೆ ನಿಮಗೆ ನೋ ಅಂಬೋದ ಹೇಳ್ತೇನೆ, ಆಮೇಲೆ ಹೇಳೋದು ಹೇಳಿ ಡೂ ಅಂತೇನಿ. ಏನು ಡೂ ಅಂದ್ರೆ ನೋ ಮಾಡಬೇಕಾದ್ರೆ ಕಣ್ಣು ತೆರೆದಿರಬೇಕಾಗ್ತಾವ. ಕಣ್ಣು ತೆರೆದು ಪಾಪ ಅಂದ್ರೆ ಕೂಸಿನ ಕಡೆಗೆ ಪಾಪ ಅಂತ ನೋಡೋ ದೃಷ್ಟಿ ಅಡಿಗೆ ಹೋಗ್ಲಿ. ಪಾಪ ಅಪ್ಪ ಎತ್ಕೋಬೇಕಪ್ಪ, ಒಗಿಬಾರ್ದು ಹಾದಿ ಮೇಲೆ ಅವನು. ಅದು ಪಾಪ ಅಲ್ಲೋ ಮಗನೇ, ನೀ ಎತ್ತಿದ್ದು ಪುಣ್ಯ, ಒಗೆದದ್ದು ಪಾಪ. ಅದು ಪತನ ಯಾವಾಗ ಆಗ್ತದ? ತಪನ ಇಲ್ಲದಾಗ ಆಗ್ತದ. ಮನ ಬಂದಂತೆ ನಡೆದರೆ ಪತನ ಆಗ್ತದೆ, ನಮನ ಮಾಡಿದರೆ ತಪ ಆಗ್ತದೆ. ಅದರ ಮುಖ ಮ್ಯಾಲಕ್ಕೆ ಹೋಗ್ತಿರ್ತದೆ ಜ್ವಾಲ. ಇದು ನಮಗೆ ಇದಂಚಮೆ ತದಂಚಮೆ ಚಮೆ ಚಮೆ ಗೊತ್ತು, ನಮೆ ನಮೆ ನಮಗೆ ಗೊತ್ತಿಲ್ಲಪ್ಪ. ನಮಮ ಅನ್ಲಿಕ್ಕೆ ಕಲಿಬೇಕು ನಾವು. ದೇವರು ನಮಗೇನು ಕೊಟ್ಟಾನ, ಪ್ರಕೃತಿ ನಮಗೇನು ಕೊಟ್ಟದ, ಆ ಪ್ರಕೃತಿಯನ್ನು ತಿಳ್ಕೊಂಡು ನಾವು ನಡಿಬೇಕದಲ್ಲ ಆಗ್ತದೆ. ಏಕೋನ ವಿಂಶತಿ ಮುಖ ಯಾರಿಗೆ? ಸಹಸ್ರ ಶೀರ್ಷ ಪುರುಷನಿಗೆ. ಸಹಸ್ರ ಶೀರ್ಷ ಪುರುಷನಿಗೆ ಏಕೋನ ವಿಂಶತಿ ಮುಖಗಳಿವೆಯಪ್ಪ. ಆದ ಕಾರಣ ಈ 19ಕ್ಕೆ ಆ ಸಾವಿರಕ್ಕೆ ಸಂಬಂಧ ಇರೋದು ಈ ಬಟ್ಟಿಗೆ ಈ ಕೈಗೆ ಐದು ಬಟ್ಟು, ಈ ಕೈಗೆ ಐದು ಬಟ್ಟು, ಐದಕ್ಕೆ ಐದು ತೆರೆದಿದ್ರೆ ಹತ್ತೋದಿಲ್ಲ. ನಾ ಮಂದಿಗಂತೇನಿ ಬಾ ಹತ್ತರ ಅಂತ, ಇವ್ರು ದೂರ ನಿಂತು ಕೈ ಮುಗಿತಾರೆ ನನಗೆ. ಹತ್ತಿರ ಬಂದ್ರೆ ಏನೇನೋ ಅಂತಾರೆ. ಪ್ಲೀಸ್ ನೋ it ಅಂದ್ರೆ ನೋ ಸರ್ ಅಂತಾರೆ ನನಗೆ. ಸ್ವಾಮಿ, I know it is long enough. 1964ರೊಳಗೆ ಬರೆದ ಈ ಕವಿತೆಗಳನ್ನು ನಾನಿನ್ನ ತಿಳಿಸಿ ಹೇಳ್ತೇನೆ. ಮೊದಲು ನೋ ಹೇಳ್ತೀನಿ, ಕೊನೆಗೆ ಡೂ ಹೇಳ್ತೀನಿ, ನಡಕ ದಾರಿಗದಾರೋ ಅಂತ ಹೇಳ್ತೇನೆ. ದಾರಿದ್ದು ಸಿಕ್ಕತ್ ಹೋದ್ರೆ ಹ್ಯಾಂಗ ದಾರಿ ಆಗ್ತದೆ? ಹೋಗ್ಲಿ, ದಾರಿಯಿಂದ ಹೋದ್ರು ಕಣ್ಣು ತೆರೆದು ಹೋಗ್ಬೇಕಪ್ಪ.
ಏನು ಬಿದ್ದದ ಬಿಟ್ಟದ ನೋಡಬೇಕು. ಕಣ್ಣು ಪಾಪೆ. ನಾಲ್ಕು ಪದ್ಯ. ನೋ ದಾರಿಗದಾರು, ಕಣ್ ಪಾಪೆ do no. ಅದು ಏನೋ ಇತ್ತು, ನೋ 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 ಎನ್ನುತ್ತಿತ್ತು, ಅದು ಏನೋ ಇತ್ತು, ನೋ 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 ಎನ್ನುತ್ತಿತ್ತು, ಎನು ತಲೆ ಇತ್ತು, ತಲೆ ಇತ್ತು, ಅತ್ತಲೆ ಇತ್ತು, ಬತ್ತಲೆ ಬಾಲಕನಂತಿತ್ತು, ಅಳುತ್ತಿತ್ತು, ನಗುತ್ತಿತ್ತು, ಎತ್ತಿಕೋ ಎನ್ನುತ್ತಿತ್ತು, ತಾತ ಓ ತಾತ ತಾಯಿ ತಾಯಿ ಎನ್ನುತ್ತಿತ್ತು, ತಾನೋ ನಾನೋ ನೀನೋ ಏನೇನೋ ಆತನೋ ಆತ್ಮನೋ ಅವನೋ ಈಕೆ ಅಮ್ಮನೋ ಆತ ಅಪ್ಪನೋ ಅಮ್ಮನೋ ಅಪ್ಪನೋ ಅಪ್ಪುವನೋ ಇಲ್ಲವೋ ತಪ್ಪುವನೋ ಏನೋ ಒಪ್ಪುವನೋ ನೋ ನೋಡು ಕೂಡು ಒಡಂಬಡಯ್ಯ ಒಡಂಬಡು ನೋಡು ಕೂಡು ಒಡಂಬಡು ನೋ ನೋಯದ ಇಲ್ಲ ನೋ ನೋಯದ ಇಲ್ಲ ಎಲ್ಲಮ್ಮ ನೋಯದ ಇಲ್ಲ ನೋವಿನ ಈ ಬೇವಿನ ಸಿಪ್ಪೆ ಸುಲಿದಿ ನಂದನೋ ಕಂದನೋ ಬೆಂದರೆನೋ ಈ ಬೆಂದರೇನೋ ಬೆಂದರೇನೋ ತಿಂದರೇನೋ ತಿಂದರು ನೋ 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 ಸೈ ಎಡೆ ಗೊತ್ತು ನಿನಗೆ ನೋ ಸೈ. ಈ ಸೈನು ಯಾ ಸೈನು ನೋ ಸೈ ಸೈ ನೋ ಯಾ ಸೈನು ಓ ನೋ ನೋ ನೊಣ ನೊಣ ಗುಣುಗುಣು ಮಾಡಬೇಡ ಓ ನೋ ನೊಣವೋ ಅಣುವೋ ಗುಣವೋ ಗುಣುಗುಣುವೋ ಜೇನ್ನೊಣವೋ ಜೇನ್ನೊಣವೋ ಇದು ಜೇನು ಮೇನ್ ಏನೇನು ಹುಟ್ಟಿನ ತುಂಬೆಲ್ಲ ರಾಣಿಯುನು ಅದೇ ರಾಜನು ಈ ರಾಣಿಯುನು ಅದೇ ರಾಜನು ರಾಜನುನೋ ಈ ತಂಬುಲಾನೋ ತುಂಬುರನೋ ರಸದಂಬುಲನೋ ಚರ್ವಣೋ ಬಾಯಾಡಿಸು ಅಂದರೆ ತಿಳಿಯೋದನ್ನ ಚರ್ವಣೋ ಪರ್ವಣೋ ಪರ್ವ ಪರ್ವಕ್ಕೆ ಬೇರೆ ರಸನೋ ಹೋ ನೋ ಮೋ ನಮೇ ನಿನಗೆ ನಮೋ ಚಮೇ ನಿನಗೆ ನಮೋ ನೋ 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 ಎನ್ನುತ್ತಿತ್ತು. ಸ್ವಾಮಿ ದಾರಿ ಇದ್ದ ಇರ್ತಾವೆ, ದಾರಿ ಹಿಡಿಯೋದಿಲ್ಲ, ದಾರಿ ಅಗದ್ ನೋಡ್ತಾರೆ ಮಂದಿ. ನೀನದಾರು ನೀನದಾರೋ ನಾನ್ ಅದಾರು ಮೋಹೆಂಜೋದಾರು ನೀನದಾರೋ ನಾನ್ ಅದಾರೋ ಮೋಹೆಂಜೋದಾರೋ. What is he to Hecuba or Hecuba to him? ದಾರಿಗೆ ದಾರು ಹೋದವರು ಮರಳಿ ಬರಲಿಲ್ಲ, ಹೋದವರು ಮರಳಿ ಬರಲಿಲ್ಲ, ಇದ್ದವರು ಇಂದಿನವರಲ್ಲ ಅಂದಿನವರು. ಮುದ್ರೆ ಏನು ಭದ್ರ, ಮುದ್ರೆ ಏನು ಭದ್ರ, ಅನರ್ಥಿಸದೆ ಅರ್ಥ ಕಂಡಿಲ್ಲ, ಅನರ್ಥಿಸದೆ ಅರ್ಥ ಕಂಡಿಲ್ಲ. ಗುರುವು ಶಿವ ಕುರುಹು ಶವ. ಹೆಣಪ್ಪ. ಗುರುವು ಶಿವ ಕುರುಹು ಶವ. ಪಶುಪತಿಯ ಸುತ್ತಲೂ ಪಶುಗಳೆಲ್ಲ. ಹೂಳಿದರ್ಥವ ತೆರೆದು ಪಡೆದುದೇನು ಶಕಲ ವಿಕಲ ಗಡಿಗೆಯ ತುಣುಕು ತುಣುಕು ಮಣ್ಣು. ವರ್ತಮಾನದ ಎದೆಯ ಮೇಲೆ ಈ ಭೂತ ಬಂದು ಕೂತಿದೆ. ಎಲ್ಲಿದೆ ಇದಕ್ಕೆ ಭವಿಷ್ಯತ್ತು? ವರ್ತಮಾನದ ಎದೆಯ ಮೇಲೆ ಈ ಭೂತ ಸತ್ತದ್ದು ಸಾಯಲಲ್ಲ, ಬದುಕಿದ್ದು ಬಾಳಲಲ್ಲ. ಬಿದ್ದುಕೊಂಡಿದೆ ದಾರಿ, ಬಿದ್ದುಕೊಂಡಿದೆ ಹಾದಿ, ನಿಂತುಕೊಂಡಿದೆ ಕಂಬ ಕೈಗಂಬ. ಕಾಲಿಗೋ ಕಣ್ಣೇ ಇಲ್ಲ, ಕಾಲಿಗೋ ಕಣ್ಣೇ ಇಲ್ಲ, ಕಣ್ಣು ಬರೀ ಕನ್ನಡಿ. ಮುಂದೆ ನಡಿ ಮುಂದೆ ನಡಿ ಹಿಂದೆ ಚಬಕ, ಮುಂದೆ ನಡಿ ಮುಂದೆ ನಡಿ ಹಿಂದೆ ಚಬಕ. ಈ ಇಂದ್ರಜಾಲದ ತಬಕ ಮುಗಿದ ತುಂಬ ಠಿಮಕ್ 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 ತಿಂಬ ಜಗದಂಬ. ನಿರ್ಬೀಜ ನಿರ್ಬೀಜ ಬರೀ ಗೊಬ್ಬರ, ಕ್ರಿಮಿಕೀಟಗಳ ಕ್ಷೇತ್ರ. ಒಬ್ಬರೊಬ್ಬರ ಮೇಲೆ ರಬ್ಬರಿನ ಲಿಂಗಭಂಗ, ಒಬ್ಬರೊಬ್ಬರ ಮೇಲೆ ರಬ್ಬರಿನ ಲಿಂಗಭಂಗ. ಅಂಗ ಸಂಗ ಹರಹರ ಪಾಪ ದೂರ. ಓ ಹೊರಗೇರಿ ಒಳಗೇರಿ ನಡುವೆ ಈ ಮಾರಿಯ ದಾರಿ, ಹೊರಗೇರಿ ಒಳಗೇರಿ ನಡುವೆ ಈ ಮಾರಿಯ ದಾರಿ, ನಡುವೆ ಹೆಣ ಹೊತ್ತಿರುವ ಹೆಣದ ದಾರಿ. ಮಣ್ಣಿನೊಳು ತಣ್ಣಗೆರೆ ಇಲ್ಲಿ ಭ್ರಾಂತಿ, ಇಲ್ಲಿ ಶಬ್ದವೇ ಶಾಂತಿ. ಮನ್ಮಥನ ಮಥನದಲ್ಲಿ ಅಗ್ನಿಬಿಂಬ, ಮನ್ಮಥನ ಮಥನದಲ್ಲಿ ಅಗ್ನಿಬಿಂಬ. ಹಿಂದಿನದು ಹಾಳುಕಥೆ, ಇಂದಿನದು ಬಾಳವ್ಯಥೆ. ಕಿಸ್ಮತ್ತಿಗೆ ಅಕಸ್ಮಾತ್ತು ಮರಣ ಮೌನ, ಕಿಸ್ಮತ್ತಿಗೆ ಅಕಸ್ಮಾತ್ತು ಮರಣ ಮೌನ. ಪಡುಬಣದ ಕಡಲಲ್ಲಿ ಅಸ್ತಮಾನದ ಬೇಗೆ, ಮೂಡಲಲ್ಲಿ ಬುಜು ಬುಜು ಹುಳದ ಹುತ್ತ.
ಪಡುವಣದ ಕಡಲಲ್ಲಿ ಅಸ್ತಮಾನದ ಬೇಗೆ, ಮೂಡಲಲ್ಲಿ ಬುಜು ಬುಜು ಹೊಳೆದ ಹುತ್ತ, ಹೊತ್ತಿ ತೆಲ್ಯೋ ಬೆಂಕಿ ಇವು ಅದರ ಸುತ್ತ, ಹೊತ್ತಿ ತೆಲ್ಯೋ ಬೆಂಕಿ ಇವು ಅದರ ಸುತ್ತ, ಹತ್ತು ಕಡೆ ರೆಕ್ಕಿ ರಾಶಿ ರಾಶಿ ರಾಶಿ. ಈ ಮೂರು ಗಳಿಗೆಯ ಮೋಜು ಮುಕ್ತಿ ಕಾಶಿ. ಈ ಮೂರು ಗಳಿಗೆಯ ಮೋಜು ಶ್ರುತಿಗೊಡುವ ಕಿವಿಯೇ ಇಲ್ಲ, ಕೇಳುವವರೆಲ್ಲ. ಮೋಡಿಗಾರರ ಸಂತೆ ಯಂತ್ರ ತಂತ್ರ, ನಡು ನಡುವೆ ಮುರುಕು ಮಂತ್ರ. ಭಾರತಿಗೆ, ಭಾರತದ ಭಾರತಿಗೆ ಉತ್ತರವೇ ಇಲ್ಲ. ಪ್ರಶ್ನೆ ಪ್ರಶ್ನೆ ಪ್ರಶ್ನೆಯಲ್ಲ, ಉದ್ಗಾರ ಸಾಲು ಸಾಲೆ, ಪ್ರಶ್ನೆಗಳ ಮಾಲೆ ಮಾಲೆ. ಇನ್ನು ಕಣ್ಣಿದ್ದು ನಾವು ಕಣ್ಣಿಲ್ದವ್ರ ಹಂಗೆ ಹೆಂಗೆ ನಡೀತೇವೆ ಎಂಬುದರ ಬಗ್ಗೆ. ಪಾಪ ಬಿದ್ದದ್ ನೋಡಿ ಪಾಪ ಅಂತೇವಿ, ಪಾಪ ಕೊಡೋರಿಲ್ಲ ಪಾಪ ಅದಕ್ಕೆ. ಪಾಪ ತಿಪ್ಪೆಯ ಮೇಲೆ ಬಿದ್ದಿತ್ತು, ಪಾತಕದಂತೆ ಬಿದ್ದಿತ್ತು ಪಾಪ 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 ತಿಪ್ಪೆಯ ಮೇಲೆ ಬಿದ್ದಿತ್ತು ಪಾತಕದಂತೆ. ಕಾಮರತಿ ಆಡಿಸಿದ ಯಾವ ಪಾತರಿಗಿತ್ತಿ ಬಿಚ್ಚಿದಳು ಬಾಳೆ ಎದೆಯೊಳು ಸುತ್ತಿ ಈ ಬಾಳ ಈ ಬಾಲಕ. ಅವರವರಿಗೆ ಅವರ ಬದುಕೇ ಸಮಿಯು. ಇದು ಯಾವ ಗಂಡಸಿನ ಹೇಡಿ ಕೆಲಸವೋ ಕಾಣೆ. ಪತನ ಗರ್ಭಕ್ಕೆ ಸಹಜ, ಬಿದ್ದದ್ದು ಸರಿ, ಕರುಳಿಗಿಳಿದೆಯೇ, ಕರುಳಿಗೆ ಇದೆಯೇ ಕರುಣೆ? ಆ ಶೋಕವೇನೋ ಮೂಕ, ಕಾಣದೆ ಈ ಲೋಕ ಕಣ್ಣಿದ್ದು ಕಾಣದಣ್ಣ, ಕಾಣದೆ ಈ ಲೋಕ ಲೋಚನ ಭ್ರಷ್ಟ. ಹಾ ಹಾ ಕಷ್ಟ, ಭಯಗೊಂಡ ಪಿಂಡ ಬೀಭತ್ಸಕ್ಕೆ ಭೂರ್ದಂಡ ಭೂರ್ದಂಡ. ನಮ್ಮ ಪಾಪದ ಹಾಗೆ ನಮ್ಮ ಕೋಪವೂ ಅವಿವೇಕಿ, ನಮ್ಮ ಪಾಪದ ಹಾಗೆ ನಮ್ಮ ಕೋಪವೂ ಅವಿವೇಕಿ. ದಾರುಣಕ್ಕೆ ಕಾರುಣ್ಯ ವೃಷ್ಟಿ ಬೇಕೇ ಬೇಕು. ನಿಷ್ಕಾಮ ರತಿಗೆ ಪ್ರೀತಿಯ ಕೇಳಿ, ಓಹ್ ಮಠ ಮಾಯ ಕೇಳಿ, ಅದನ್ನು ಕೇಳಿ. ಬೀಜ ಬಿಂದುವಿಗೆ ಏಕೆ ಒಳಗೆ ಈ ಚೇಳಿನ ಕೊಂಡಿ ಕುಟುಕು? ಗರ್ಭಾವತಾರಕ್ಕೂ ಬಂತು ಪ್ರಾಣೋತ್ಕ್ರಮಣ. ಈ ಅನಾದಿಯ ದೃಶ್ಯ ಚಿತ್ತ ಪಿತ್ತ ಭ್ರಮಣ ಭ್ರಮಣ. ಕಣ್ಣಿದ್ದು ಕಣ್ಣಿಲ್ಲದವರು ನಾವು.